ವಿಡಿಯೋ ರಿಲೀಸ್ ಮಾಡ್ತೀವಿ. ಅಯ್ಯೋ ಬ್ಯಾಡ ಯವ್ವ, ನಿನ್ ಕಾಲ್ ಬರ್ತಾರೆ, ಗುಡ್ಡಕ್ಕೆಲ್ಲ ಬರ್ತಾರೆ ಯವ್ವ ಬ್ಯಾಡ.
ರಾಜಕೀಯದಾಗ ಬೆಳಿಬೇಕಾದ್ರ ಎಷ್ಟೊಂದು ಕಷ್ಟಪಟ್ಟು ಹೆಸರು ಮಾಡಿರ್ತೀರಿ.
ನೆಕ್ಸ್ಟ್ ಅಧಿಕಾರಕ್ಕೆ ನಮ್ಮ ಅಣ್ಣನ ಬರ್ತಾನ.
ನೀ ಬರ್ಲಿಕ್ಕಂದರ್ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ನಿಂತಿಲ್ಲ.
ತೋರ್ಸಾಕತ್ತೈತ್ರಿ.
ಎಲ್ಲೋ ನನ್ನ ಸಂಡಾಸ ಬ್ಯಾರೆ ಬಂದೈತಿ.
ಸಾಹೇಬ್ರ ಸಾಹೇಬ್ರ,
ಇಲ್ಲೇ ಐತ್ ನೋಡ್ರಿ.
ಹಾ,
ನೀ ಬರ್ಲಿಕ್ಕಂದರ ನಿನ್ನ ಸೀಟ ಹೊಕ್ಕತ್ ಹೊಯ್ಕೋತ, ಲಾಸ್ಟಿಗೆ ಹೋಗುದ್ ಬತ್ ನೋಡು ಬಳ್ಳಾರಿ ಜೈಲ. ಆ ಆ
ದೇವ್ರ, ಯಾವ್ದಾರ ಒಂದು ದೊಡ್ಡ ಕೇಸ್ ಸಿಗ್ಲಿಪ್ಪ. ಆ ಕೇಸ್ ಮುಗಿಸಿದೀವಿ ಅಂದ್ರೆ ಸಿಕ್ಕಾಪಟ್ಟೆ ಕೈಯಾಗ ರೊಕ್ಕ ಬಂದು ಅಂದ್ರೆ ನಾನಂತರೂ ನಮ್ಮ ಅಜ್ಜಗೆ ಒಂದು ಸೈಕಲ, ನಮ್ಮ ಆಯಿಗೆ ಒಂದು ಬಂಗಾರ ಚೈನ್ ಕೊಡಿಸ್ಬೇಕಂತ ನಾ ಮಾಡೀನಿ. ಒಂದರ ಕೇಸ್ ಸಿಗಾಕ ತಯಾರಿಲ್ಲ. ಯಾವ್ದಾರ ಒಂದು ಕೇಸ್ ಕೊಡಿಸಿದೆ ಅಂದ್ರೆ ನಿನಗೆ ಮಾತ್ರ 108 ತೆಂಗಿನಕಾಯಿ ಹೊಡಿತು ನೋಡಪ್ಪ. ನಾನು ಕೊಡಿಸ್ಪ ಒಂದು ಯಾವ್ದಾರ.
ಸೈಕಲ್ ಕೊಡ್ಸವ ನಿಮ್ಮ ಅಜ್ಜಗೆ.
ಏನು ಮಾಡಿದ್ರು ಸರ, ನಮ್ಮ ಅಜ್ಜ ಮನೆ ಬಿಟ್ಟು ಹೊರಗೆ ಹೋಗಲ್ಲ.
ಹಲೋ, ಹಾಂ ಹಾಂ, ಇಲ್ಲೇ ಮಲ್ಲನ ಗುಡಿ ಆಗದೀವ್ರಿ. ಹೌದಾ, ಬರ್ರಿ ಹಂಗಾರೆ, ಇಲ್ಲೇ ಇರ್ತೀವಿ.
ಸರ್, ಯಾರೋ ಫೋನು?
MLA ಸಾಹೇಬ್ರ ಡ್ರೈವರ್ ಏನೋ ಕೆಲಸ ಐತಿ ಅತ್ತ ನಿಂದ್ರತ್ತ ಬರಾಕ್ತಾರತ್ತ.
ಹಾಂ, ಡೀಲ್ ಗಿಲ್ ಏನು ಕೊಡತ್ತಾರ ನೋಡ್ರಿ ಮತ್ತೆ.
ಬರಲಿ, ವಿಚಾರ ಮಾಡೋಣ.
ಮತ್ತು ದೇವ್ರಿಗೆ ಬಡ್ಕೊಂಡು ಕೊಡು, ಸ್ವಲ್ಪ ಸ್ವಾರ್ಥಕ್ಕೆ ಆದಂಗೆ ಆಕೈತೆ ನಮಗಂತರು.
ಬಾ, ಡೀಲ್ ಸಿಕ್ಕರೆ ಚಲೋನ ಆತ, ಯಾಕೆ ತಲೆ ಕೆಡ್ಸ್ಕೊತಿ?
ಡೀಲ್ ಸಿಕ್ತಂದ್ರೆ ಮತ್ತು ನಮಗಂತರು ಅನ್ನೋ ಚಾನ್ಸ್ ಆಕತ್ರಿ.
ಬಗೆಹರಿಸ್ಬಿಟ್ನು ಪಟಾಪಟ.
ಏ ಓಡಲಿ, ಏನು ಮಾರ, ಏನು ಗಟ್ಟಿ ಬಿದ್ದು ಏನು ಓಡ್ದಾಗತ್ತಿಲ್ಲ ನನಗಿಲ್ಲ. ತಾರುಣ್ಯ ನಾನು ನನಗೆ ಹತ್ತೈತೆ ಮಗ ಎದ್ರಿ ಬಂದು ಹೋತಾನ. ಏ ಬಾಬು ಇಲ್ಲಿ ಹೋಗುದು, ಅಯ್ಯೋ ಅಯ್ಯೋ ಓಡಲಿ, ಅಯ್ಯೋ ಓಡಲಿ, ಏನು ಹಾನಿ ಬರ್ಬತ್ತಲಿ ಅಪ್ಪ. ಏ ಅಪ್ಪ ಹನುಮಪ್ಪ ಕಾಪಾಡಲಿ ಅಪ್ಪ.
ಏ ಮಾರಾಯ, ಮೊದ್ಲ ಸುದ್ದಿದ್ದೆ ಅಂದ್ರೆ ಇದ್ಯಾಕೆ ಬರ್ತಿತ್ತು ಬಾ.
ಏನ್ ಮಾಡೋದು? Time time time.
ನಮಸ್ಕಾರ ಸರ್.
ನಮಸ್ಕಾರಪ್ಪ ರಾಮಣ್ಣ, ಈ ಕಡೆ ಇಲ್ಲಿ ಓಡಾಡೋದು ಯಾರಿಗೂ ಹೇಳಬೇಡಪ್ಪ. ನಮಸ್ಕಾರಪ್ಪ.
ಸರ, ಅವ್ರು ಬರ್ತಾರ ಇಲ್ರಿ?
ಏ ಬರ್ತಾರ ತಡಿಯಪ್ಪ, ಯಾಕೆ ಟೆನ್ಷನ್ ಮಾಡ್ಕೋತಿ?
ಅಲ್ರಿ, ಫೋನ್ ಮಾಡಿ ಯಾವತ್ತಾತ
ಬರ್ತಾರ, ಇನ್ನೊಂದು 5 ನಿಮಿಷ ನೋಡೋಣ, ಹೋಗೋಣ.
ನೋಡ್ ನೋಡ್ರಿ. ಬಂದಂಗಾದ್ರ ನೋಡ್ರಿ ಇವ್ರ ಅನ್ರಿ ಮತ್ತೆ.
ಇರಲ್ಲ.
ನಮಸ್ಕಾರ ಸರ್, ನಮ್ಮ MLA ಸಾಹೇಬ್ರಿ.
ನಮಸ್ಕಾರ. ಏ MLA ಸಾಹೇಬ್ರು ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತದಾರ ಅವ್ರ. ಆರಾಮಲ್ರಿ?
ಆರಾಮ್ರಿ, ನೀವು ಆರಾಮದ್ರ
ಸರಿ ಸರ್. ಏನಪ್ಪ ಏನೋ
ಸಾಹೇಬ್ರ, ಇವ್ರಿಗೆ ಡೀಲ್ ಒಪ್ಸೈತಿ ನಿಮ್ದು.
ಸರ್? ನೀವು ಸಮಾಧಾನದ ಇರ್ರಿ, ಅದೇನು ಪ್ರಾಬ್ಲಮ್ ಅಂತ ನಮ್ಮ ಸರ್ಗೆ ಹೇಳ್ರಿ, ಎಲ್ಲ ಮುಗಿಸ್ಬಿಡ್ತೇವೆ ಅದು.
ಸಮಾಧಾನ ಪ್ರಶ್ನೆ ಅಲ್ಲ. ನಮ್ಮ ಅಪೋಸಿಟ್ ಪಾರ್ಟಿಯವರು ನಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ಹೊಟ್ಟೆ ಕಿಚ್ಚು ಪಡ್ಯಾಕತ್ತಾರು. ಯಾವ ಹೊತ್ನಾಗ ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಂ, ನಾವು ಫುಲ್ ಅಲರ್ಟ್ ಇರ್ಬೇಕು ನೋಡಪ್ಪ.
ನಾನು ಜನರಿಗೆ ಭಾಳ ಆಶ್ವಾಸನೆ ಕೊಟ್ಟೀನಿ. ಹೌದು, ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತೇಳಿ ಎಲ್ಲ ಕೆಲಸ ಮಾಡ್ಬೇಕು. ನಾವು ಕೆಲಸ ಮಾಡಿ ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ನಾವು ಮತ್ತೆ ನೆಕ್ಸ್ಟ್ ಆರಿಸಿ ಬರ್ಬೇಕು, ಮತ್ತೆ ನಮ್ದು ಸರ್ಕಾರ ಬರ್ಬೇಕು. ಅದಕ್ಕೆ ಆ ರೀತಿ ಪ್ಲ್ಯಾನ್ ಮಾಡ್ಬೇಕು. ಅದು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ.
ದೇವ್ರ, ನಮ್ಮ MLA ಸಾಹೇಬ್ರನ್ನ ಕಾಪಾಡಪ್ಪ ನೀನ. ಬಟ್ ನಿನ್ನ ಆಶೀರ್ವಾದ ಇರ್ಲಿ ನಮ್ಮ MLA ಸಾಹೇಬ್ರ ಮೇಲೆ.
ಅದಕ್ಕಾಗಿ ಅಪೋಸಿಟ್ ಪಾರ್ಟಿಯವ್ರ ಬಗ್ಗೆ ನಾವು ಭಾಳ ಅಂದ್ರೆ ಭಾಳ ಜಾಗೃತಿ ಇರಬೇಕು. ಆ ಮಕ್ಕಳು ಭಾಳ ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ಬಿಡಾಕ್ತಾರ ನೋಡ್ರಿ. ಯಾರು ಏನು ಮಾಡ್ತಾರ, ನಾವು ಜನರ ಸೇವೆ ಮಾಡಕ್ಕೆ ಬಂದೀವಿ. ನಾವು ಜನರ ಸೇವೆ ಮಾಡೇ ಮಾಡ್ತೀವಿ. 3 ಮಂದಿ ತರ್ತೀವಿ, 4 ಮಂದಿ ತರ್ತೀವಿ, MLAಗಳನ್ನ ತೊಗೊಂಬ ನಮ್ಮ ಪಕ್ಷಕ್ಕೆ. ಓಕೆ, ನಾನು ಮುಖ್ಯಮಂತ್ರಿ ಜೋಡಿ ಮಾತಾಡ್ತೇನೆ. ಹಾಂ, ಅದಕ್ಕಾಗಿ ಒಟ್ಟು ನಮ್ಮದು ವಜನ ಐತಿ, ವಜನ ಇಟ್ಕೊಳ್ಳೋಣ. ಹಾಂ, ಹುಷಾರ. ಮತ್ತು ಮೀಡಿಯಾದವ್ರು ಪಡ್ಯಾದವ್ರು ಸ್ವಲ್ಪ ಹುಷಾರ ಬಗ್ಗೆ ಇರಬೇಕು.
ನಾವು ಇದ್ದು ಬಂದು ಎಲ್ಲ ಗೆಸ್ಟ್ ಹೌಸ್ ಎಲ್ಲ ಸುತ್ತಾಕಿನಿ, ನಮ್ಮ ಸಾಹೇಬ್ ಎಲ್ಲೂ ಕಾಣವಲ್ಲ. ಏನು ಲಾಸ್ಟ್ ಹೊಲ್ದಾಗಿದ್ದು ಗೆಸ್ಟ್ ಹೌಸ್ಕಾರ ಹೋಗಿ ಅಲ್ಲಿ ಅದಾನಿಲ್ಲೋ ನೋಡಿ ಬಿಡ್ತೀನಿ. ರಗಡಾತ್ ಮರ, ಓಡ್ಯಾಡಿ ಓಡ್ಯಾಡಿ.
ಹಾಂ ಹಾಂ ಹಾಂ, ಬಂದು ಭೇಟಾಗ, ಬಂದು ಭೇಟಾಗ.
ಸಾಹೇಬ್ರ, ಸಾಹೇಬ್ರ,
ಏ ಯಾಕೆ ಒದರ್ತಿಲ್ಲ? ಇಲ್ಲಿ ಮಾತಾಡಕತ್ತನ, ಕಣ್ಣಿಗೆ ಕಾಣ್ತತಿಲ್ಲ ನಿನಗೆ?
ಏ ಬರ್ರಿ, ಏ ಬರ್ರಿ, ಸ್ವಲ್ಪ ಕೆಲಸ ಐತಿ.
ಏ ನೀನ್ ನಡು ನಡು ಮಂಗ್ಯನಗತೆ ಮಾತಾಡಕತ್ತಂದ್ರೆ ನಿನ್ನ ಕೆಲಸದಿಂದ ತೆಗೆದು ಹಾಕ್ತಾನ. ಮತ್ತ ನೆನಪಿರ್ಲಿ, ಏನೋ ರಾಜಕೀಯ ಬಗ್ಗೆ ಮಾತಾಡಕತ್ತಂದ್ರಿ ಖಬರ್ ಐತಿಲ್ಲ ನಿನಗೆ?
ನೀ ಬರ್ಲಿಕ್ಕಂದರ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ನಿತ್ತಿಲ್ಲ. ನೀ ಬರ್ಲಿಕ್ಕಂದರ ನಿನ್ನ ಸೀಟ ಹೊಕ್ಕತ್ ಹೊಯ್ಕೋತ.
ಏನ್ ಭಾಳ ಮಾತಾಡಕತ್ತಿ ಮಂಗ್ಯಕ್ಕೆ? ಏನ್ ನಿಂದು? ಏ ಯಾಕೆ ಮಂಗ್ಯನಗತ್ತೆ ಹಡ್ಸಿಕೊಂಡ?
ಸಾಹೇಬ್ರ, ಎಷ್ಟಾರು ಹುಡುಕ್ಬೇಕ್ರಿ ನಿಮ್ಗೆ? ಎಷ್ಟಾರು ಗೆಸ್ಟ್ ಹೌಸ್, ಎಲ್ಲ ಗೆಸ್ಟ್ ಹೌಸ್ ಅಡ್ಡಾಡಿ ಬನ್ನಿ, ಬರೀ ಗೆಸ್ಟ್ ಹೌಸ್ದಾಗ ಕುಂದಿರ್ತೀರಿ. ಏನೈತೆ ಅಂತ ಕೆಲಸ ಇಲ್ಲಿ?
ಏ ಎಲ್ಲ ಗೆಸ್ಟ್ ಹೌಸ್ದಾಗ ಒಂದೊಂದು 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 ವ್ಯವಹಾರ ಮಾತಾಡೋದು ಇರ್ತೈತಿ, ಓ ಕೆಲಸ ಇರ್ತಾವು.
ನಿಮ್ಮ ವ್ಯವಹಾರ ಎಲ್ಲಾರು ಯಾಕಿರ್ಲಿ, ಗಾತ್ ಆಗೈತಿ ಒಂದೀಗ.
ಹಾ, ಘಾತಾಗೈತಿ.
ಹ್ಞೂ,
ಹೇಳಿ, ಏನಾಗೈತಿ ಘಾತ ಏನಾಗೈತಿ?
ನಿತ್ತ ಕೇಳಾರ ಕೇಳೋ ಮರ, ಏನೇನು ಮೊಬೈಲ್ ಕಳ್ದತಿ.
ಹ್ಞೂ ಹೇಳಿ ಹೇಳಿ, ಏನಾತ? ಮೊಬೈಲ್ ಕಳ್ದತ್ತೆ?
ಹ್ಞೂ,
ಏ ಏನ್ರಿ ಮೊಬೈಲ್ MLA ಜೋಡಿ ಇರ್ತಿ, MLA ಡ್ರೈವರಿಗೆ ಎಂಥ ಮೊಬೈಲ್ ನಿನಗೆ 10 ಕೊಡ್ಸಲ್ಲ, ಇಡೀ ರೊಕ್ಕ ಹಿಡಿತವ ಮೊಬೈಲ್.
ಏ ಇದಲ್ಲೋ ಮರ, ಅದ್ರಾಗ ಫೋಟೋ ವಿಡಿಯೋ ಅದಾವ್ರಿ.
ಏ ವಿಡಿಯೋ ಫೋಟೋ ಇದ್ದ ಬಿಡ, ಏನೇ ದೊಡ್ಡ ಸೆಲೆಬ್ರಿಟಿ ಅನ್ಲೇ ನಿನ್ನ ಫೋಟೋ ಹಾಕೊಂಡು ನೋಡಾಕ ಅವ್ರ.
ತೋ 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 ತೋ, ಹೆಂಗ್ ಹೇಳಿಪ್ಪ ನಿನಗ?
ಇದ ಬಾಯಿಲಿ ಹೇಳ.
ಅದ್ರಾಗ ಎಲ್ಲ ನಿಮ್ಮ ಫೋಟೋಸ್ ಅದಾವ.
ನನ್ನ ಫೋಟೋ ಅಲ್ಲಿ ಉದ್ಘಾಟನೆ ಮಾಡಿದ್ದು, ಇಲ್ಲಿ ಉದ್ಘಾಟನೆ ಮಾಡಿದ್ದು, ಅಲ್ಲಿ ಅವ್ರಿಗೆ ಇದ್ರ ಕೊಟ್ಟದ್ದು, ಹಕ್ಕುಪತ್ರ ಕೊಟ್ಟದ್ದು, ಇವ ಇರ್ಬೇಕು.
ಹ್ಞೂ,
ಮತ್ತೇನ್ ಇರ್ತಾವ ಫಂಕ್ಷನ್ ಇರ್ಬೇಕಲ್ಲ ಫೋಟೋ.
ಅದ್ರದ್ದಿಲ್ರಿ ಸಾಹೇಬ್ರ, ನಿಮ್ದೆಲ್ಲ ರಾಸಲೀಲಿ ಅದ್ರಾಗ ವಿಡಿಯೋ ಮಾಡಿನ್ಯಾ.
ಹಾ ಅಯ್ಯೋ ನಿನ್ನ ಬಾಯಾಗ ನಾನು, ಅಯ್ಯೋ ಯವ್ವ ಹೆಂಗ ಮಾಡ್ಲಿ ಲೇ, ಅದನ್ನ ಯಾಕೆ ಯಾಕೆ ಹೋದ್ಲು ನಿನ್ನ ಬಾಯಾಗ ನಾನು.
ಗೊತ್ತಾಗೋದಿಲ್ಲ ನಿನ್ನ ಟಿ ಶರ್ಟ್ ಮನಸ್ಸಲ್ಲ ನಮ್ಮ ಕಣ. ಏ ನನ್ನ ಯಾಕೆ ನಿನ್ನ ಮೊಬೈಲ್ದಾಗ ಒಂದು
ಅದು ಅದು
ಹೇಳಿ ಸಾಯಿ, ಅದು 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 ಅನ್ಕೋತ ಏನು ಹೇಳಿ, ಬಡ ಬಡ ಹೇಳ.
ನೀವು ನಾನು ಹಗಲೆಲ್ಲ ಕೆಲ್ಸದಿಂದ ತೆಗಿತೀನಿ ಕೆಲ್ಸದಿಂದ ತೆಗಿತೀನಿ ಅಂತಿದ್ರಲ್ಲ, ಇವ್ರೆಲ್ಲ ನನ್ನ ಕೆಲಸದಿಂದ ತೆಗಿತಾರ ಅಂತ ನಿಮ್ದು ಗುಪ್ತವಾಗಿ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ನ್ಯಾ.
ಹಾ ಅವಾಗೆಲ್ಲ ಬಿಡಿದೆ, ಬಾಡಿಗೆ ಬೆಂಕಿ ಹಚ್ಚಿದೆ, ನಿನ್ನ ಬಾಯ ಆಗದೆ.
ಹ್ಞೂ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಬಣ್ಣದ ಮನಿಯ ಕಟ್ಟಿಸಿದಿ ಚೂರ, ಅಧಿಕಾರ ಐತಂತ ಮರಿತಿದಿ ಶೂರ, ಲಾಸ್ಟಿಗೆ ಹೋಗುದು ಬತ್ ನೋಡು ಬಳ್ಳಾರಿ ಜೈಲ.
ಹೌದಪ್ಪ.
ಆ ಆ ಆ
ಏ ಮಗನ, ನಂದು ನನಗೆ ಹತ್ತೈತಿ. ಈ ಮಗ ಬಳ್ಳಾರಿ ಜೈಲ ಆದೈತಿ, ಈಗ ಅಂಜಿಕೆ ಹಾಕಕತ್ತಿಲೆ, ಇಲ್ಲೇ ಉರಿ ಹಾಕತೈತಿ ನಿನ್ನ ಬಾಯಾಗ ನಾನು.
ಸರ ಸಾಹೇಬ್ರ, ನನಗೊಂದು ಐಡಿಯಾ ಬತ್ತು.
ಏನ?
ಪೊಲೀಸರ ಕೈ ಬೆಚ್ಚಗ ಮಾಡಿದ್ರ ಕೆಲಸ ಸಕ್ಸಸ್ ಆಕತಿ.
ಪೊಲೀಸರ ಕೈ ಬೆಚ್ಚಗೆ ಮಾಡಿ ಕೇಳಾರ ಕಿವಿ ತಂಪು ಮಾಡಿ ಅಳಗಲ್ಲ ಬಿಡಿಬೇಕಂತ ಮಾಡ್ಯಾನ ಮಗನ ನನ್ನ. ಏ ಇದನ್ನು ಸೂಕ್ಷ್ಮವಾಗಿ ಯಾವರ ಬಗೆಹರ್ಸವ ಒಬ್ಬ ಇದ್ದಂದ್ರ ನೋಡ.
ಸರ, ನನಗೊಂದಿಬ್ರು ನೆನಪಾದ್ರ ಸುಂಟ್ರ ಗಾಳಿ, ಬಿರುಗಾಳಿ, ಜ್ವಾಲಾಮುಖಿಗಿಂತ ಡೇಂಜರ, ನರಿಗಿಂತ ಬುದ್ಧಿವಂತರ, ಆನೆಗಿಂತ ಬಲಿಷ್ಠರ, ಕೈಗೆ ಕೊಟ್ಟ ಕೇಸ ಡೀಲ್ ಮುಗಿಸುತನ ಒಟ್ಟ ಬಿಡಂಗ ಇಲ್ಲ.
ಹಾ ಹಾ ಯಾರು? ಹಾ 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 ಹ್ಮ್ ಹೌದಾ? ಏ ಅವ್ರು ಎಲ್ಲಿ ಅದಾರಲ್ಲಿ? ಅವ್ರಿಗೆ ನೋಡ್ರಿ, ಅರ್ಧ ವಿಧಾನಸೌಧ ಹಸ್ತನ ಅವ್ರಿಬ್ರಿಗೆ. ಅವ್ರನ್ನ ಕರ್ಕೊಂಬಾರು, ಇಲ್ಲಿ ಬರ್ಲಿ, ಅವ್ರು ಕರ್ಕೊಂಬ, ಇಲ್ಲಿ ಮಠ ಕರ್ಕೊಂಬ.
ಅವ್ರು ಇಲ್ಲಿ ಬರಂಗಿಲ್ಲ, ನಾವು ಅಲ್ಲಿ ಹೋಗ್ಬೇಕ.
ಹಾ ನಡಿಲಿ ಅಪ್ಪ, ದೌಡ್ ಕಾರ್ ತೆಗಿ ನಡಿ, ಕಾರ್ನಾಗ ಹೋಗು ನಡಿಲಿ ಅಪ್ಪ. ಎಲ್ಲಿದಾರ ಅವರು?
ಸಾಹೇಬ್ರ, ಕಾರ್ ಬ್ಯಾಡ್ರಿ, ಕಾರ್ ತಗೊಂಡ್ ಹೋದಿವಿ ಅಂದ್ರ ಮಂದಿ ಅಲ್ಲಿ ನಿಂದ್ರು ಇಲ್ಲಿ ನಿಂದ್ರು ಅಂತ ಗಂಟು ಬೀಳ್ತೈತಿ.
ಹಾ
ಅಲ್ಲಿ ಮಾಲಿ ಹಾಕ್ಬೇಕು, ಇಲ್ಲಿ ಹಾಕ್ಬೇಕ.
ಹಾ ಹಾರಾದ ಹೌದು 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 ಹೌದು.
ಸುಮ್ಮ ಸಂಧ್ಯಾಗ ಹಾಸಿ ಓಡಿ ಹೋಗುನ್ ನಡ್ರಿ.
ಸಂಧ್ಯಾಗ ಸಿಗುದ ಲೇ, ಹುಲಿ ಅಂತ ಇದ್ದಾವ ನಿನ್ನ ಬಾಯಾಗ ನಾನು ನಿನ್ನ ಜೋಡಿ ಕೊಡಿ ಇಲ್ಲಿಗೈತಿ ಆದ್ನೆಲ್ಲೋ ನಡಿಲೆ.
ಹಾ, ಏನ್ ನಡ್ರಿ, ಮೊದಲ್ ಕೇಸ್ ಬಗ್ಗೆ ಹರ್ಸುನು
ಅದೇನೋ ತರ್ಲ ಎಳೆ ಬಿಟ್ಟಿಲೆ, ಸಾವಕಾಶ ಹೇಳಬೇಕಲ್ಲ.
ಹೇಳ್ಬೇಕ್ರಿ ಅವ್ರಿಗೆ.
ಮೊಬೈಲ ಸರ ಹಂಗೆ ಬರಂಗಿಲ್ಲ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರಿ ಅವ್ರು ಹುಡುಕಿ ಕೊಡ್ತಾರೆ ಸರ.
ಹೇ
ನಿಮಗೆ ಗೊತ್ತಿಲ್ಲದ ಏನೈತೇನ್ರಿ?
ಸರ, ಕಂಪ್ಲೇಂಟ್ ಕೊಡಾಕ ಬರಂಗಿಲ್ರಿ ಅದ.
ಯಾಕೆ
ಇವರು ಎಲ್ಲ ರಾಸಲೀಲೆ ಅದ್ರಾಗ ವಿಡಿಯೋ ಮಾಡಿನ್ಯಾ.
ನೋಡ್ರಿ, ಸೂಳಿಯಲ್ಲಿ ಏನೈತಿ? ಸೂಳಿಗೆ ನೀವೊಬ್ಬರು ಸರದಿ ಮಿಂಡ, ಮಡದಿಗೆ ನೀನೇ ಗರ್ವದಿ ಗಂಡ. ಸರದಿ ಮಿಂಡನಾಗಿ ಪಿರ್ಯಾದಿ ತರುವುದಕ್ಕಿಂತ ಗರ್ವದಿ ಗಂಡನಾಗಿ ರಾಜನಂಗ ಮರ್ಯಾದೆ ತಂದುಕೋ ಪೆದ್ದ.
ಆಗ ಹೋಗ್ಕೊಂಡು ನೀವು ಮಾರಾಯ, ನಿನಗ ಕಂಡು ಕಂಡು ಹೆಂಗಸರ್ ಬ್ಯಾನ್ ಹತ್ತು ಬೇಡ ಹತ್ತು ಬೇಡ ಅಂದ್ರೆ ಕೇಳಿದ್ಯಾ? ಈಗ ನಿಂದೆಲ್ಲ ರಾಸಲೀಲೆ ಅಪೋಸಿಟ್ ಪಾಲ್ಟಿ ಅವ್ರ ಕೈಯಾಗ ಸಿಕ್ಕ್ರ ನಿನ್ನ ಚಡ್ಡಿ ಹರಿದ ಚಿಂದಿ ಮಾಡಿಬಿಡ್ತಾರೇನ.
ಲೇ ಮಾತಾಡ ಮಗನ, ಅಲ್ಲಿ ನಾ ಕೊಟ್ಟ ಅನ್ನದಾಗ ಬದುಕು ನನ್ನ ಮಗ ನೀನು.
ನನಗೆ ಒಂಟು ಅಕ್ಷರ್ಲಿ ಮಾತಾಡಂಗ ಮಾತಾಡಿ ಮಾತಾಡಲೇ ಟೈಮ್ ಬಂದತ್ ನನಗೆ ಮಾತಾಡ.
ಹಂಗ ಮಾಡ್ಕೊಂದಿನಿ.
ಏನ್ ಮಾಡ್ಲಪ್ಪ, ಸಿಕ್ಕ ಸಿಕ್ಕ ನನಗೂ ಇನ್ನೊಬ್ರು ಬಾಳಿನೊಳಗೆ ಆಟ ಆಡುವಾಗ ನನಗೇನು ಅರ್ಥ ಆಗ್ಲಿಲ್ಲ ಜೀವನದ ಬಗ್ಗೆ. ಈಗ ನನ್ನ ಬುಡ್ಕ ಬೆಂಕಿ ಹತ್ತೈತಿ, ಈಗ ಏನ್ ಮಾಡ್ಲಿ ಅಪ್ಪ, ನನಗೆ ಭಾಳ ಸಂಕಟ ಬಂದೈತಿ ತಮ್ಮ. ಹೆಂಗಾರು ಮಾಡಿ ನನ್ನ ಬಗ್ಗೆ ಹರ್ಸಪ್ಪ, ನಿನ್ ಕೈ ಮುಗಿದು ನೋಡಪ್ಪ ಮಾರಾಯ.
ಏನು ಬಗೆಹರ್ಸೋದ್ರಿ?
ಮಾಡಪ್ಪ ನೋಡ್ಪುಣ್ಯ.
ಹಾಂ, ಒಂದು ಕೆಲಸ ಮಾಡೋಣ್ರಿ, ಮೊಬೈಲ್ ಅದು ಹೋಗಲ್ದಾಕ ಅದ್ರೊಳಗೆ ಇದ್ದದ್ದು ವಿಡಿಯೋ ಫೋಟೋ ಒಟ್ಟ ಡಿಲೀಟ್ ಮಾಡಿಕೊಳ್ಳ ನಿಮಗೆ
ಏನ್ ಬಾ? ಹಾ ಹಾ ನಡೀತೈತ್ಲ, ಆಟ ಮಾಡ್ಬೇಡ, ನಡೀತೈತಿ ನಡೀತೈತಿ, ಆಟ ಮಾಡಿ.
ನಡೀತೈತೆ. ಅದ್ರ ಜಿಮೇಲ ಪಾಸ್ವರ್ಡ್ ಗೊತ್ತೈತೆ ನಿಮಗೆ? ಗೊತ್ತೈತೆ, ಹೇಳಾಕತ್ತಡಿ ಹಂಗಾರ.
ನನಗೆ ಗೊತ್ತೈತಿ.
ಸಾಹೇಬ್ರ ಕಾಲ್ ರಿಸೀವ್ ಮಾಡಿ ಮಾತಾಡ್ರಿ.
ಏ ಫೋನ್ ಎತ್ತಾರ ಮಾತಾಡ್ರಿ
ಮರ ವಿರೋಧ ಪಕ್ಷದವ್ರಿಗೆ ಹೋಗಿರ್ಬೇಕು, ಮತ್ತೆ ಯಾರಿಗೆ ಯಾರಿಗಾರು ಸುದ್ದಿ ಗೊತ್ತಾಗಿರ್ಬೇಕು ಅಪ್ಪ. ಅದಕ್ಕೆ ವಾಲೆ ವಾಲೆ ನೀನೇ ಮಾತಾಡ್ಬೇಡ.
ಸರ. ತೊಂದ್ರೆ ಬರೋದು ನಾವು ನಿಂದ್ರಸಕ್ಕೆ ಆಗಂಗಿಲ್ಲ, ಅದು ಕುರ್ಚಿ ಹಾಕೊಂಡು ಕುಂದ್ರು ಅಷ್ಟು ನಾವು ಬಿಡಬಾರ್ದ. ಬಡ ಬಡ ರಿಸೀವ್ ಮಾಡ್ರಿ, ಅದು ಏನು ಸಮಸ್ಯೆ ಐತಿ ನಾವು ಬಗೆಹರ್ಸುನು.
ಹೇಗತ್ತೆ? Hello hello hello,
MLA sir, ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿದೆ.
ಯಾರು ನೀವು?
ಮುಂದೆ ನಾ ಹೇಳೋ ವಿಷಯ ಕೇಳಿದ್ರೆ ನಾ ಯಾರು ಅನ್ನೋದು ಮ್ಯಾಟ್ರೇ ಆಗಲ್ಲ.
ಹೇಯ್, ಸುಮ್ಮನೆ ಫೋನ್ ಕೊಟ್ರ ಸರಿ, ಇಲ್ಲಂದ್ರೆ ನಿನ್ನ ಸಾಯಿಸಿ ಬಿಡ್ತೀನಿ.
ಏ ಅಲ್ಕಟ್ಗಿರಿ ಕೆಲಸ ಮಾಡಿ ನನ್ನ ಮುಂದೆ ಹಾರಾಡಕತ್ತಿ.
ಏಯ್, ಸರಿಯಾಗಿ ಮಾತಾಡು, ಎಲ್ಲ ನಿನ್ನ ನೋಡಲು ನಿನ್ನ ಸಾಯಿಸಿ ಬಿಡ್ತಾನ. ಮತ್ತ ಆಟ ಹಚ್ಚನ MLA ಅಂದ್ರೆ ಏನು ತಿಳ್ಕೊಂಡೆ?
ಏ ಮುಚ್ಚು ಬಾಯಿ, ಇವಾಗ ನಾನು ಹೇಳೋದು ಕೇಳ್ಬೇಕಷ್ಟೇ ನೀನೀಗ.
ಹಾ, ಏನ್ ಹೇಳು?
10 ಲಕ್ಷ ರೂಪಾಯಿ ಕೊಡ್ಬೇಕು ಅಷ್ಟೇ ಈಗ.
ಏನು ಬಾಗಲ ಮೇಲೆ ಮಾಡಕತ್ತಿ?
ಬ್ಲ್ಯಾಕ್ ಮೇಲ್ ರೀ ಅದ.
ಹಾ, ಏನು ಬ್ಲಾಕ್ ಮೇಲ್ ಮಾಡಕತ್ತಿ ನನಗ?
ಎಸ್, ಬ್ಲ್ಯಾಕ್ ಮೇಲೆ
ಏಯ್, ನೀನು ಬೇರೆ ಮಾಡಕ್ ಬೇರೆ ಕೆಲಸ ಇಲ್ಲ ಕಾಣ್ತೈತಿ, ದುಡ್ಕೊಂಡ್ ತಿನ್ನಕಿಲಿ. ಅದನ್ನ ಬಿಟ್ಟು ಬ್ಲಾಕ್ ಮೇಲ್ ಮಾಡ್ಕೋತ ಹೋದಂದ್ರ ಮರಡ್ರ ಮರಡ್ರಾಗ್ಬಿಡ್ತೀಯ. ಸಲ ನಾನು ಫೋನ್ ನನಗೆ ಕೊಟ್ಟಿ ಸರಿ, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನೀವು ಒದ್ದು ಒಳಗೆ ಹಾಕಿಸ್ತಾನ.
ಕೊಟ್ಕೋ ಹೋಗೋ. ಅಷ್ಟರೊಳಗೆ ಈ ವಿಡಿಯೋನ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡೇ ಮಾಡ್ತೀನಿ. ಆಮೇಲೆ ಒಂದು ತಿಂಗಳು ನ್ಯೂಸ್ ಚಾನಲ್ ಅವ್ರಿಗೆ ಹಬ್ಬನೇ ಹಬ್ಬ. ಆಮೇಲೆ ನೀನು ಖಾಲಿ ಡಬ್ಬನೇ.
<laughs> ಏಯ್, ಇವಾಗ ಆ ಫೋನ್ಯಾಗ ಯಾವ ವಿಡಿಯೋನು ಇಲ್ಲ, ಇಲ್ಲಿಂದನೂ ಎಲ್ಲ ಡಿಲೀಟ್ ಮಾಡ್ತೀನಿ.
ಯಾಕೆ ನಗಾಕತ್ತೀಯ?
ನೀನಿಂತ ಕೆಲಸ ಮಾಡ್ತೀಯ ಅಂತ ಗೊತ್ತಿದ್ದೇನೆ ಎಲ್ಲ ವಿಡಿಯೋನು ಪೆನ್ಡ್ರೈವ್ದಲ್ಲಿ ಕಾಪಿ ಮಾಡಿಟ್ಕೊಂಡಿದ್ದೀನಿ. ನಾ ಹೇಳೋದಷ್ಟೇ ಕೇಳು.
ಹಾ ಹೇಳಾರ ಹೇಳ.
ದುಡ್ಡನ್ನ ನಾನು ಯಾವಾಗ ಎಲ್ಲಿ ತರ್ಬೇಕಂತ ಹೇಳ್ತೀನಿ, ನೀವು ರೆಡಿ ಮಾಡಿಟ್ಕೋಬೇಕಷ್ಟೇ.
ಇಡೀ ದಿನ ನಾ ಮಂದಿಗೆ ಮಕ್ಕಳ ಮುಂಡ ಮುಸ್ತಿದ್ನಿ, ಲಂಚ ತಿಂದು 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 ಹೊಟ್ಟೆ ಬಡಿಸ್ಕೊಂಡಿದ್ನಿ. ಈಕಿ ಈಕಿ ಬೊಬ್ಬನಿ ನನಗೆ ಆಟ ಹಚ್ಚಾಳಲ್ಲ. ತಮ್ಮ ಲಕ್ಷ್ಮಣ, ಒಂದು ಕೆಲಸ ಮಾಡ, ನೀನು ಈಗ ಬಡ ಬಡ ನಮ್ಮ ಮನೆಗೆ ಹೋಗಿ ಹೋಗಿ ಆ ಟ್ರಸ್ರೆ ರೊಕ್ಕದವಲ್ಲ ಅವನ್ನೆಲ್ಲ ಏನು ಮಾಡ್ಬೋದು, ಒಂದಿಷ್ಟು ಸುಟ್ಟಿಗೆ ತುಂಬಿಬಿಡು.
ಹ್ಞೂ
ನಾ ಎಲ್ಲ ಬರ್ತಾನ, ನಾ ತೊಗೊಂಡು ಹೋಗ್ಕೊಂಡು ನೀ ಆಟೋ ಹೋಗಿ ಹೋಗಿ.
ಹ್ಞೂ ಆಯ್ತು ಸರ, ಬರ್ತೇನೆ.
ಈಗ ಹೋಗ್ರಿ. Thanks ಅದು ಏನು ಮಾಡ್ತೀವೋ.
ಸರ ಸರ ಸಿಕ್ಕಲ್ರಿ ಆಕಿ ಎಲ್ಲಿದಾಳ ಅಂತೇಳಿ ಲೊಕೇಶನ್ ಟ್ರ್ಯಾಕ್ ಮಾಡಿ ನಾ ನಂಬರ್ದ.
ಹಾಂ ಹಾಂ ನಡಿ ನಮ್ಮ.
ಏ ಬರ್ರಿ ಹೋಗೋನು ಬರ್ರಿ. ಸರ ಇಲ್ಲೇ ತೋರ್ಸಾಕತ್ತೈತ್ರಿ,
ಎಲ್ಲೋ ನನ್ನ ಸಂಡಾಸ ಬೇರೆ ಬಂದೈತಿ.
ಸ್ವಲ್ಪ ಬತ್ತ
ಹಲೋ, ಏ ಇಡ, ನಂದ ಹರಿದು 12 ಆಗೈತೆ, ನಿಂದಲ್ಲಿ ಇಡ ಇಡ ನೋಡಿ ಇಲ್ಲ
ಇಲ್ಲೇ ಇಲ್ಲೇ ಐತೆ. ಏನು ಹತ್ತ ಹೆಜ್ಜೆ.
ಸಾಹೇಬ ಎಲ್ಲೈತೋ ಸಾಹೇಬ ಏನ
ಬರ್ರಿ ಬರ್ರಿ
ಏನಪ್ಪ ಏನ ಹನಿ ಬರು ಯಪ್ಪ, ನಂದಿದು ಕಲ್ಲಾಗ ಮುಳ್ಳಾಗ ಕಿತಿಬಿ ಮಾಡಿ ನಡ್ರಿಪ್ಪ.
ಬರ್ರಿ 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 ಬರ್ರಿ. ಇಲ್ಲೇ ಎಲ್ಲೋ ತೋರ್ಸ.
ಎಲ್ಲೈತಿ ನೋಡ್ರು ತಮ್ಮ, ಎಲ್ಲೈತೆ ಅಯ್ಯಪ್ಪ.
ಇಲ್ಲೇ ತೋರ್ಸಾತೈತಿಯಪ್ಪ. ಮುಗೀತೆ.
ಸರ ಇಲ್ಲೇ ಐತ್ ನೋಡ್ರಿ.
ಹಾ
ಏ ಸಿಗ್ದೆ ನೋಡಿ.
ಸರ
ಏ ಆಕಿ ಇಲ್ಲಿ ಫೋನ್ ಇಟ್ಟು ಬಿಟ್ಟು ಮತ್ತೆ ಎಲ್ಲೋ ಹೋಗ್ಯಾಳೋ ಮರ್ಯಾ ನಮಗ. ಹ್ಞೂ
ಸರ ಒಂದು ಕೆಲಸ ಮಾಡ್ರಲ್ಲ, ಇದ್ರೊಳಗೆ ಮೊಬೈಲ್ ಆನ್ ಮಾಡಿ ಸಿಮ್ ಯಾರ್ದೈತೆ ಅನ್ನೋದು ಚೆಕ್ ಮಾಡ್ಸಕ್ಕೆ ಕಳಿಸಿಬಿಟ್ರಿ ಅದನ್ನ ನಂಬರ್.
ಹ್ಞೂ ಏ ಮರ್ಯಾ ಚೆಕ್ ಮಾಡಿಸಿ ಉಪಯೋಗ ಇಲ್ಲ, ತುಡುಗ್ ಮಾಡಿದ ಮೊಬೈಲ್ ತಂದು ಇಟ್ಟಿರ್ತಾಳ ಆಕಿ ಇಲ್ಲಿ.
ಮತ್ತೆ ಈಗ ಹೆಂಗೆ ಮಾಡಿದ್ರಿ ಈಗ?
ಅಟ್ಟು ಶಾನ್ಯಾಕಿರಂಗಿಲ್ಲನ.
ಇದೇನು ತಮ್ಮ, ಬೆಳದಿಂಗಳ ಬಾಲೆಗತೆ ಆತಲ್ಲ ನಾನು ಹಣಿ ಬರ ಬೆಳದಿಂಗಳ ಬಾಲೆ.
ಏನು ಮಾಡಾಕ ಹೋಗಂಗಿಲ್ಲ. ಆಕಿ ಫೋನ್ ಹಚ್ಚುತ್ತಾನ ನಾವು ಕುಂದಿರ್ಬೇಕಿನ್ ಇಲ್ಲೇ.
ಕುಂದ್ರಿ
ಫೋನ್ ಬರ್ತೇನೆ. ಹಲೋ,
ಇವಾಗ ನೀವು ಯಾರ್ಯಾರು ಬಂದಿದ್ದೀರಾ ಅನ್ನೋದು ಎಲ್ಲಾನು ನನಗೆ ಗೊತ್ತೈತಿ. ಅಮೌಂಟ್ ರೆಡಿ ಮಾಡ್ಕೊಂಡು 10 ನಿಮಿಷದೊಳಗಡೆ ಚಿಚ್ಕಂಡಿ ಪೂಲ್ ಹತ್ರ ಒಬ್ಬನೇ ಬರ್ಬೇಕು. ಬ್ಯಾರೆ ಯಾರನ್ನಾದ್ರೂ ಕರ್ಕೊಂಬಂದ್ರ ಈ ವಿಡಿಯೋ ಅಪ್ಲೋಡ್ ಮಾಡೇ ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಯಾರು ಇಲ್ಲ, ಒಬ್ಬನೇ ಬರ್ತಾನೆ, ಒಬ್ಬನೇ ಬರ್ತಾನೆ, ಒಬ್ಬನೇ ಬರ್ತಾನೆ, ಹಾಂ ಒಬ್ಬನೇ ಬರ್ತಾನೆ.
ಹಾಂ ಬರ್ರಿ ಸರ್ ಹೋಗುನು ಬರ್ರಿ.
ಏ ನೀವು ಯಾರು ಬ್ಯಾಡ್ರಿ, ಕೈ ಮುಗಿತನಪ್ಪ. ಯಾಕಂದ್ರೆ ಆಕೆ ಏಟು ರೊಕ್ಕ ಬೇಡ್ಯಾಳ ನೋಡ, ಆಕೆ ಇಂತಲ್ಲ ಇದಾತ್ ನನಗೆ ಹೇಳಾಳ. ಅಲ್ಲಿ ಹೋಗಿ ಆಕಿ ರೊಕ್ಕ ಕೊಟ್ಟ ಆಕೆ ಕೈ ಕಾಲು ಬಿದ್ದ ನನ್ನ ಮಾನ ಉಳಿಸ್ಕೋತಾನಪ್ಪ. ನೀವು ಇಲ್ಲಿ ಮಟ್ಟ ನನಗೆ ಮಾಡಿದ ಸಹಾಯ ಸಾಕ, ನೀವು ದಯವಿಟ್ಟು ನೀವು ಹೊರಟು ಹೋಗ್ಬಿಡ್ರಿ. ಬೇಡ ಬೇಡಪ್ಪ, ಕೈ ಮುಗಿತ ನಿಮ್ಗೆ.
ಸರ ಅಂಜಾಕ್ ಹೋಗ್ಬೇಡ್ರಿ, ನಿಮಗೆ ಏನೂ ತೊಂದರೆ ಆಗಂಗಿಲ್ಲ, ನಾವು ಅದೀವಲ್ವ, ಬರ್ರಿ ಹೋಗುನು.
ಏ ಬ್ಯಾಡ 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 ಬ್ಯಾಡ, ನಿಮ್ದು ಏನೈತಿ ಫೀಸ್ ನಿಮ್ದು ಇಷ್ಟ. ಪಾಪ ನನಗೆ ಕೇಸ್ ಮೇಲೆ ಭಾಳ ಕಾಳಜಿ ವಹಿಸಿರಲ್ಲ. ನಿಮ್ಮದು ದುಡ್ಡು ನಾ ಏನು ಮಾಡ್ತೇನೆ, ಫೋನ್ಪೇ ಮಾಡಿಸ್ತಾನೆ, ಇಲ್ಲ ನನ್ನ ಡ್ರೈವರ್ ಕೈ ಕೊಟ್ಟು ಕಳಿಸ್ತಾನೆ. ದಯವಿಟ್ಟು ನೀವು ಹೋಗಿಬಿಡ್ರಿ. ಬ್ಯಾಡ,
ಸರ, ಇನ್ನೊಮ್ಮೆ ಅರ್ಥ ಮಾಡ್ಕೊರಿ, ನಾವ್ ಎಷ್ಟ್ ಹೇಳೋದು ಕೇಳ್ರಿ.
ಏ ಬ್ಯಾಡಪ್ಪ, ಒಟ್ಟ ಬೇಡ, ಕೈ ಮುಗ್ತಾನೆ. ಬಾನಿ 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 ಬಾ.
ಸರಿ ಸರ್ ಸರಿ.
ಎಲ್ಲೂ ಆದಲ್ಲ ಯಪ್ಪ, ಯಪ್ಪ ಎಲ್ಲೂ ಆದಲ್ಲ ಯಪ್ಪ. ಯಾಕೆ ಅಯ್ಯೋ ಏನು ಹಚ್ಚಾಳೋ ಯಪ್ಪ ನನಗೆ. ಅವನವನು ಕಾರ್ನ್ಯಾಗ ಓಡಾಡಿದ ಮಗ ನಾನು. ಈ ಡಾಂಬರ್ ರೋಡ್ನ್ಯಾಗ, ಕಚ್ಚಾ ರೋಡ್ನ್ಯಾಗ ಓಣಿ ಓಣಿ ಸಂಧ್ಯಾಗ ತಿರುಗೋದಾಯ್ತು ನನ್ನ ಹಣೆ ಬರ. ಎಲ್ಲದ ಅದಳೇ, ಎಲ್ಲಿದೆ ಯವ್ವ ಹಡ್ದವ?
ಸರ್, ನಾವು ಹೋಗೋಣ ಬರಲ್ಲ ಅಲ್ಲಿಗೆ.
ಏ ಅಲ್ಲಿ ಹೋಗಿ ಏನು ಉಪಯೋಗ ಇಲ್ಲೋ.
ಅದು ಫೋನ್ ಬರ್ತೀನಿ. ಹಾ ಹಾಕಿದ ಯಪ್ಪ. ಹಲೋ, ಆ ಹೊಳಿತಲ್ಲಿ ಬಾ ಅಂತ ಹೇಳಿದ್ರಲ್ಲ ಮೇಡಮ್ಮ, ಹಾ ಇಲ್ಲಿ ಹೊಳಿತಲ್ಲಿ ಬಂದನ್ರಿ.
ಎದಕ್ಕೆ ಉಪಯೋಗ ಇಲ್ರಿ?
ಯಾಕೆ ಅಲ್ಲಿ ಬಂದಿರಂಗಿಲ್ಲ?
ಹೆಂಗೆ ಹೇಳ್ತೀರಿ ನೀವು ಅಲ್ಲಿ ಬಂದಿರಂಗಿಲ್ಲ ಅಂತೇಳಿ?
ಈ ಹೇಳ್ತಾನ ತಡಿ ನಿನಗೆಲ್ಲಾನು.
ಏ ನಾನು ಅಲ್ಲಿಗೆ ಬರೋದಿಲ್ಲ, ನೀನೇ ಮಲ್ಲಯ್ಯನ ಗುಡ್ಡಕ್ಕೆ ತಗೊಂಡ್ ಬರ್ಬೇಕಷ್ಟೇ.
ಸರಿಗೆ ಬೇರೆ ನಂಬರ್ ಕನೆಕ್ಟ್ ಆಗೈತೆ, ಈ ನಂಬರ್ ಲೊಕೇಶನ್ ತೆಗಿತೀನಿ ತಡಿ.
ತೆಗೀರಿ, ಜಲ್ದಿ ತೆಗೀರಟ.
ಹೇ ಮತ್ತೇನು ಏನು ಆಟ ಹಚ್ಚ ನನ್ನ ಜೋಡಿನೇ? ಹೊಳಿತಲ್ಲಿ ಬಾ ಅಂತ ಹೇಳಿದ್ವಿ, ಹೊಳಿತಲ್ಲಿ ಬಂದ್ರೆ ಈಗ ಅಲ್ಲಿ ಗುಡ್ಡಕ್ಕೆ ಬಾ ಅಂತ ಹೇಳ್ತೇನೆ ಮತ್ತೆ ಏನು ನಾಟಕ ಅಂಶ?
ಎಸ್, ನಾ ಹೇಳಿಲ್ಲ ಅಲ್ಲಿ ಹೋಗಿರಂಗಿಲ್ಲ ಆಕೆ, ಬೇರೆ ಕಡೆ ಅದಾಳ. ಸೀದಾ ಅಲ್ಲಿ ಹೋಗಿ ಹಿಡಿ ನಡಿ ಆಕೆನ.
ನಡ್ರಿ ಹೋಗು ನಡ್ರಿ.
ಹಾಂ
ಬರ್ತೀಯೋ ಏನ್ ವಿಡಿಯೋ ಅಪ್ಲೋಡ್ ಮಾಡ್ಲೋ ಅಷ್ಟೇ.
ಹಾ ವಿಡಿಯೋ ರಿಲೀಸ್ ಮಾಡ್ತೀವಿ? ಅಯ್ಯೋ ಬ್ಯಾಡ ಯವ್ವ, ನಿನ್ ಕಾಲು ಬರ್ತಾರೆ ಗುಡ್ಡಕ್ಕೆಲ್ಲ ಬರ್ತಾರೆ ಯವ್ವ, ಬಾನೆ ಬಾನೆ ಯವ್ವ, ಬಾನೆ ಯವ್ವ.
ಇನ್ನೆರಡು ನಿಮಿಷದಾಗ ಬರ್ಲಿಲ್ಲ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಇಲ್ಲಿ ಅದನ್ನ ಯವ್ವ ಬಂದನ ಇಲ್ಲೇ. ಎಲ್ಲಿದೀವ ನೀ? ಗುಡ್ಡಕ್ಕೆ ಬಾ ಅಂದ್ ಗುಡ್ಡಕ್ಕೆ ಬಂದನ, ಗುಡಿತೇಲಿ ಬಾ ಅಂದ್ ಗುಡಿತೇಲಿ ಬಂದನ, ಎಲ್ಲಿದೀವಿ ನೀನ?
ನಾನೇ.
ಏಯ್, ನಮ್ಮ ಮನೆ ಕೆಲಸದವಳು ನೀನು. ನಾನು ಹಾಕಿದ ಅನ್ನ ತಿನ್ಕೊಂಡು ಬಿದ್ದವಳು ನನಗೆ ಬ್ಲ್ಯಾಕ್ ಮೇಲ್ ಮಾಡಾಕತ್ತೀಯ.
ಮನೆ ಕೆಲಸದವಳಾದ್ರೆ ಮನೆ ಕೆಲಸದವಳಾಗಿ ಉಳಿಬೇಕಂತ ಏನಿಲ್ಲ. ಭಾಳ ಹಾರಾಡ್ಬೇಡ, ದುಡ್ಡು ಕೊಡು, ಇಲ್ಲ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ವಿಡಿಯೋ ಅಪ್ಲೋಡ್ ಮಾಡಬೇಡ, ತಗೋರಿ ತಗೋ ದುಡ್ಡು ತಗೋ.
ವಾಟ್ಸಪ್
ಒಂದೀಟ್ ಅಳ್ಳಾಡ್ಬೇಡ್ರಿ, ಬುಲೆಟ್ ಹಾರಿಸ್ಬಿಡ್ತಾನ.
ಬುಲೆಟ್ ಬಂದಕ್ಕೆಲ್ಲೈತು?
ನಾ ಏನೂ ತಪ್ಪು ಮಾಡಿಲ್ಲಪ್ಪ, ನಾನೇನು ತಪ್ಪು ಮಾಡಿಲ್ಲ.
ಹಾ ತಪ್ಪು ಮಾಡಿಲ್ಲ, ಬೇಷ್ ಬಂದ್ರಿ ನೋಡಪ್ಪ, ದೇವ್ರು ಬಂದಂಗೆ ಬಂದ್ರಿ ನೀವು. ಈಕಿ ನೋಡ್ರಿಯಪ್ಪ, ನಾನು ಬ್ಲ್ಯಾಕ್ ಮೇಲ್, ಈಕಿ ನಮ್ಮ ಅಡ್ಗೆ ಮನೆ ಆಕಿಕೆ, ನನ್ನ ಮನ್ಯಾಗ ಅಡ್ಗೆ ಮಾಡಾಕಿಕೆ ನನ್ನ ಬ್ಲ್ಯಾಕ್ ಮೇಲ್ ಮಾಡಾಕತ್ತಾಳ.
ಹಾ, ಇವ್ರ ಮನ್ಯಾಗ ಕೆಲಸ ಮಾಡೋರ ನೀವು.
ಕೆಲಸ ಮಾಡೋವಳು.
ನಿಜ ಹೇಳ, ಇದನ್ನೆಲ್ಲ ಯಾಕೆ ಮಾಡಿದೆ? ಇಲ್ಲ ಅಂದ್ರ ಗುಂಡಾರಿ ಸಹಿಸ್ಬಿಡ್ತಾನೆ ನಿನ್ನ.
ಹೇಳ್ತೀನಿ, ಎಲ್ಲನೂ ಹೇಳ್ತೀನಿ. ಅಪೋಸಿಟ್ ಪಾರ್ಟಿಯವರು ನನ್ನ ಇವ್ರ ಮನೆ ಕೆಲ್ಸಕ್ಕೆ ಕಳಿಸಿದ್ರು.
ನೆಕ್ಸ್ಟ್ ಅಧಿಕಾರಕ್ಕೆ ನಮ್ಮ ಅಣ್ಣನ ಬರ್ಬೇಕು. ವಿರೋಧ ಪಕ್ಷದ MLA ಕಚ್ಚ ಹರ್ಕದಾನ. ನೀನ್ ಅವ್ರ ಮನೆ ಕೆಲ್ಸಕ್ಕೆ ಹೋಗ. ಅವನಂತೀಗ ನಾ ಹೆಂಗಾರ ಮಾಡಿ ಹೊಸ ಹೊಸ ಹುಡುಗಿಯರನ್ನ ಕಳ್ಸಿ ಕೊಡ್ತೀನಿ. ಆ ಹುಡುಗಿಯರ್ ಕೂಡ ಅವ್ ಇರೋದನ್ನ ವಿಡಿಯೋ ಮಾಡ್ಕೊಂಡ್ ತಂದ್ ನನ್ಗೆ ಕೊಟ್ರ ನಾ ನಿನಗ್ 10 ಲಕ್ಷ ರೂಪಾಯಿ ಕೊಡ್ತೀನಿ. ನೆಕ್ಸ್ಟ್ ಅಧಿಕಾರಕ್ಕೆ ನಮ್ಮ ಅಣ್ಣನ ಬರ್ತಾನ. <laughs>
ಮತ್ತು ಇದನ್ನ ತಗೊಂಡ್ ಹೋಗಿ ಅವ್ರಿಗೆ ಕೊಡೋದು ಬಿಟ್ಟ ನೀ ಯಾಕೆ ಬ್ಲ್ಯಾಕ್ ಮೇಲ್ ಮಾಡಾಕ್ತಿ?
ಅವ್ರಿಗೆ ಕೊಡಕ್ಕಂತ ಹೋಗಿದ್ದೆ, ಆದ್ರೆ
ಆಕಿ ಫೋನ್ ತಂದು ಕೊಟ್ಟ ಮ್ಯಾಗ ಈಗ ಸಾಯ್ಸಾಕ್ ಹೇಳ್ಯಾರ ಸಾಹೇಬ್ರ.
ಅತಿ ಬುದ್ಧಿವಂತಿಕೆಯಿಂದ ಮೋಸ ಮಾಡಿದವರು ಕಾಲ ಬಂದಾಗ ಅತಿ ದಡ್ಡತನದಿಂದ ಮೋಸ ಹೋಗುವುದು ಖಚಿತ.
ಸರ, ಅವ್ರವ್ರು ಮಾಡಿದ್ದು ಅವ್ರು ಅನ್ಭವಿಸ್ಬೇಕ್ರಿ. ಅದು ಕೆಟ್ಟದಾಗಲಿ ಇಲ್ಲಿಕ ಒಳ್ಳೇದಾಗಲಿ.
ಸರ, ಅದು ನಿಮಗೂ ಅನ್ವಯಿಸ್ತತ್ರಿ.
ಅದ ಹೆಂಗ ನನಗೆ ಹೆಂಗಪ್ಪ?
ನಟ, ನಿರ್ದೇಶಕ, ಉದ್ಯಮಿ, ಶಿಕ್ಷಕ ಅಥವಾ ರಾಜಕೀಯದಾಗ ಬೆಳಿಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ಟು ಹೆಸರು ಮಾಡಿರ್ತೀರಿ. 5 ನಿಮಿಷದ ಸುಖಕ್ಕಾಗಿ ಮುಂದಿನ 50 ವರ್ಷದ ಜೀವನ ಹಾಳು ಮಾಡ್ಕೋತೀರಿ. ಹಣ, ಅಧಿಕಾರ ಐತಿ ಅಂತೇಳಿ ಅನ್ಯಾಯದ ಕೆಲಸ ಮಾಡಿದ್ರೆ ಹಾದಿ ಬೀದಿಯಾಗ ಮರ್ಯಾದೆ ಹೋಗತ್ತೆ ಅನ್ನೋದು ಯಾಕೆ ಅರ್ಥ ಮಾಡ್ಕೊಳಕ್ತಿಲ್ಲ ಈ ಜನ?
ನಮಗೂ ಅರ್ಥ ಆಗೈತಪ್ಪ, ನಮಗೂ ಅರ್ಥ ಆಗ್ಯದ.
ಸಾಹೇಬ್ರ, ಏನು ಅರ್ಥ ಆಯ್ತ್ರಿ ನಿಮ್ಗೆ?
ನೋಡು, ಮನುಷ್ಯ ಆದ್ರಿಂದ ಕೆಲವೊಂದು ತಪ್ಪು ಮಾಡ್ತಿರ್ತೀವಿ. ಆದರೂ ನಿಯತದಿಂದ ಇದ್ದವಂಗ ಯಾವ ಮಗುಗೂ ಅಂಜೋದು ಅವಶ್ಯಕತೆ ಇಲ್ಲ. ಆದ್ರೆ ನಾನು ದಾರಿ ತಪ್ಪಿ ನಡೆದೀನಿ. ನಾನೀಗ ಅಂಜಬೇಕಾಗ್ಯದ. ಇನ್ನು ಮ್ಯಾಲೆ ನಾನು ನಿಯತದಿಂದ ಇರ್ತೀನಿ.
ಅದ ಸರ, ಕಚ್ಚೆ ಕೈ ಬಾಯಿ ತನ್ನ ಇಚ್ಛೆಯಲ್ಲಿ ಇದ್ದರೆ ಈ ಜಗತ್ತಿನ ಗೆಲ್ಲುವನು ಈ ಮನುಜ.
ಹೌದಪ್ಪ, ನಾನು ಮಾಡಿದ್ದು ಭಾಳ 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 ಅಂದ್ರೆ ಭಾಳ ನನಗೆ ಅರಿವು ಆಗ್ಬಿಟ್ಟತಿ. ನಾನು ಮಾಡಿದ್ದು ತಪ್ಪಾಗ್ಯದ, ಕ್ಷಮ ಇರಲಿ.